ಸೆಪ್ಟೆಂಬರ್ ಬಳಿಕ ರಾಜ್ಯ ರಾಜಕಾರಣದಲ್ಲಿ ಕ್ರಾಂತಿಯಾಗತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ಯುವ ಘಟಕ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಯಾವುದೇ ಕ್ರಾಂತಿಯಾಗಲ್ಲ, ಎಲ್ಲವೂ ಶಾಂತಿಯುತವಾಗಿ ಹೋಗುತ್ತೆ. ರಾಜ್ಯದಲ್ಲಿ ಈಗ ಅಧಿಕಾರ ನಡೆಸ್ತಾ ಇರುವವರು ರಾಕ್ಷಸರು. ಮೂರು ವರ್ಷ ಮೊದಲೇ ಸರ್ಕಾರ ಕೆಡವಿ ಮನೆಗೆ ಹೋಗ್ತಾರಾ ಇವರು ಅನ್ನುವಂತಹ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ. ಇನ್ನು ಮೂರು ವರ್ಷ ಎಷ್ಟಾಗುತ್ತೋ ಅಷ್ಟವನ್ನ ಬಾಚುವ ಕೆಲಸ ಮಾಡ್ತಾರೆ. ಎಲ್ಲವೂ ಒಳ ಒಪ್ಪಂದದಿಂದ ಎಲ್ಲ ಶಾಂತಿಯುತವಾಗಿ ನಡೆಯುತ್ತೆ ಅಂತ ಇದೀಗ ನಿಖಿಲ್ ಕುಮಾರಸ್ವಾಮಿ ಹೇಳಿಕೆಯನ್ನ ಕೊಟ್ಟಿರುವಂತದ್ದು.
ಪ್ರಭಾಕರ್ ಪ್ರಿಯದರ್ಶಿ ಅಂತ ಹೇಳಿ ಅವ್ರಿಗೆ ಬಂದ ಆರು ತಿಂಗಳಲ್ಲೇ ವರ್ಗಾವಣೆ ಮಾಡಿದ್ರು.
ಪ್ರಭಾಕರ ಪ್ರಿಯದರ್ಶಿನಿ.
ಯಾಕಂದ್ರೆ ಕಾಂಗ್ರೆಸ್ನ ಕೆಲವು ಪ್ರಮುಖರು ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿ- ಮಾಡ್ಕೊಂಡಿದ್ರು, ಅದನ್ನ ವಾಪಸ್ ಪಡೆಯೋಕೆ ತೆರವು ಮಾಡೋಕಂತ ಹೋಗಿದ್ರು, ಪ್ಲಾನ್ ಮಾಡಿ. ಸೊ ಹಾಗಾಗಿ ಅವರು ಇಲ್ಲಿ ಜಿಲ್ಲೆಯಲ್ಲಿ ಮುಂದುವರೆದ್ರೆ ಅಕ್ರಮವನ್ನು ತಡೆಗಟ್ತಾರೆ ಅನ್ನೋ ಕಾರಣಕ್ಕಾಗಿ ಅವರನ್ನ ಬೇರೆ ಕಡೆ ಬೆಳಗಾವಿಗೆ ವರ್ಗಾವಣೆ ಮಾಡಿದ್ರು.
ಒಂದ್ ಕಡೆ ಡಿ ಸಿ ಎಫ್ ಸರ್, ಇನ್ನೊಂದ್ ಕಡೆ ಎಸ್
ಎಲ್ಲ ಒಂದ್ ಕಡೆ ಜಿಲ್ಲೆಯಲ್ಲಿ ಪ್ರಾಮಾಣಿಕ ಅಧಿಕಾರಿಗಳಿಗೆ ಬೆಲೆ ಇಲ್ವಾ, ಅಧಿಕಾರ ಮಾಡೋಕೆ ಮುಂದುವರಿಸ್ತಲ್ವಾ, ಹೇಗೆ ಅಂತ ಹೇಳಿ.
ಜಿಲ್ಲೆಯಲ್ಲೆಲ್ಲ ಇವತ್ತು ರಾಜ್ಯದ ಅಧಿಕಾರಿಗಳಿಗೆ ಎಲ್ಲೂ ಬೆಲೆ ಇಲ್ಲ. ಯಾವ I A S, K A S, I P S, I F S ಆಫೀಸರ್ಗಳು ಕಷ್ಟಪಟ್ಟು ಅವ್ರ ಸ್ವಂತ ಬಲದ ಮೇಲೆ ಬಡ ಕುಟುಂಬದಿಂದ ಬಂದು ಸಾಲ ಸೋಲ ಮಾಡ್ಕೊಂಡು ಹಗಲು ರಾತ್ರಿ ನಿದ್ದೆ ಹೋಗದಿರ ಕಷ್ಟಪಟ್ಟು ಪಾಸ್ಔಟ್ ಆಗಿರ್ತಕ್ಕಂಥ ಅಧಿಕಾರಿಗಳು, ದಯವಿಟ್ಟು ಈಗಲೂ ಹೇಳ್ತೀನಿ, ಅಧಿಕಾರಿಗಳು ಯಾವತ್ತೂ ಕೂಡ ಯಾವ ಯಾರ ಕೈಗೊಂಬೆಯಾಗಿ ಕೆಲಸ ಮಾಡ್ತಕ್ಕಂಥ ಅಗತ್ಯತೆ ಇಲ್ಲ, ಅಗತ್ಯತೆ ಇಲ್ಲ. ನಿಮಗೆ ಸ್ವಾತ ಅಲ್ಲ, ನಾನು ಹೇಳ್ತೀನಿ ಕೇಳಿ.
ಅಲ್ಲ, ಪ್ರಮಾಣ
ಇವತ್ತೇನಾಗಿದೆ, ಅಧಿಕಾರಿಗಳ ದಂಡು ಇವತ್ತು ಯಾವ್ಯಾವ ರೀತಿ ರಾಜ್ಯದ ಮುಖ್ಯಮಂತ್ರಿಗಳು ಒಬ್ಬ ಅಧಿಕಾರಿ ಮೇಲೆ ಕಪಾಳ ಮೋಕ್ಷ ಮಾಡ್ಲಿಕ್ಕೆ ಹೋದಂಥವ್ರು, ಮೂವತ್ತೊಂದು ವರ್ಷ ಸರ್ವಿಸ್ ಮಾಡಿರ್ತಕ್ಕಂಥ ಪಾಪ ಪೊಲೀಸ್ ಅಧಿಕಾರಿ, ಜನ ಅದೊಂದು ಪತ್ರ ಓದಿ ಓದಿರ್ಬೇಕು ಬಹುಶಃ ತಾವುನು. ಜನ ಅವ್ರು ಕೇಳಿದ್ರಂತೆ, ಅಲ್ಲ ಸರ್ ನೀವು ಪೊಲೀಸ್ ಅಧಿಕಾರಿಯಾಗಿ ನಿಮಗೆ ಸರ್ಕಾರದಲ್ಲಿ ರಕ್ಷಣೆ ಇಲ್ಲ, ನಮಗಿನ್ಯಾವ ರೀತಿ ರಕ್ಷಣೆ ಕೊಡ್ತೀರಿ ಅಂತಕ್ಕಂಥ ಪ್ರಶ್ನೆ ಕೇಳಿದಾಗ ಪಾಪ ಮನನೊಂದು ಸ್ವಯಂ ಪ್ರೇರಿತರಾಗಿ ಇವತ್ತು ನಿವೃತ್ತಿಯನ್ನು ಘೋಷಣೆ ಮಾಡಿರ್ತಕ್ಕಂಥ ಉದಾಹರಣೆ ಇದೆ. ಇಲ್ಲ ಅದೇ ರೀತಿ ನಮ್ಮ ಮಂಡ್ಯ ಭಾಗದ ಒಬ್ರು ಎಸ್ ಪಿ, ಬಹುಶಃ ಶಂಕರ್ ಅಂತ ಅವ್ರ ಹೆಸರು,
ಪೃಥ್ವಿಕ್ ಶಂಕರ್ ಪೃಥ್ವಿಕ್ ಶಂಕರ್ ಸರ್.
ಹೃತಿಕ್ ಶಂಕರ್.
ಪೃಥ್ವಿಕ್ ಶಂಕರ್ ಅವರು, ಪೃಥ್ವಿಕ್ ಶಂಕರ್ ಅವರು ಇಲ್ಲಿರ್ತಕ್ಕಂಥ ಮಟ್ಕ ದಂಧೆ, ಇಸ್ಪೀಟ್ ದಂಧೆ, ಮರಳು ದಂಧೆ ಇವೆಲ್ಲವನ್ನ ತಡೆಗಟ್ಟಬೇಕ ಬೇಡವಾ?
ಅದು ಮರಳು ಮಾಫಿಯಾ ತಡೆಗಟ್ಟಕ್ಕೆ ಸರ್ ಅವರು.
ಪೊಲೀಸ್ ಆಫೀಸರ್ ಆದಂಥವ್ರು ಅವ್ರ ಕೆಲಸ ಏನು, ಅವ್ರ ಕರ್ತವ್ಯ ಏನು, ಅವ್ರ ಡ್ಯೂಟಿ ಏನು?
ತಡೆಗಟ್ಟ
ಇಲ್ಲಿ ಯಾರೋ ಪ್ರಭಾವಿ ಮಂತ್ರಿಗಳು, ಕಾಂಗ್ರೆಸ್ನಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥ ಪ್ರಭಾವಿಗಳ ಚೇಲಗಳು, ಅವ್ರ ಹಿಂದೆ ಮುಂದೆ ಇರ್ತಕ್ಕಂಥ ಬೆಂಬಲಿಗರಿಗೆ ಇವತ್ತು ಅವರು ಬೆಂತಟ್ಟಕ್ಕೋಸ್ಕರ, ಉತ್ತೇಜನ ಕೊಡೋದಕ್ಕೋಸ್ಕರ ಇವತ್ತು ಇಂಥ ನಿಷ್ಠಾವಂತ ಅಧಿಕಾರಿಗಳ ಮೇಲೆ ಈ ರೀತಿ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಬಹಳ ದಿನ ನಡೀಲಿಕ್ಕಿಲ್ಲ.
sir. D C F sir D C F
ಇಲ್ಲ, ಡಿ ಸಿ ಎಫ್ ಅವರಿಗೆ ವರ್ಗಾವಣೆ ಮಾಡಿದ್ರು, D C F ಅವರಿಗೆ.
ವರ್ಗ ಬೆಳಗಾವಿಗೆ ಗೋಕಾಕ್ ಕಡೆ.
Prabhakar ಅವರನ್ನು ವರ್ಗಾವಣೆ ಮಾಡಿದ್ದಾರೆ ಸರ್, ಆರು ತಿಂಗಳು ಒಳಗಾಗಿ ಮಾಡಿದ್ದಾರೆ.
ಇಲ್ಲಿ ಯಾವ ಪ್ರಾಮಾಣಿಕ ಅಧಿಕಾರಿಗೂ ಬೆಲೆ ಇಲ್ಲ ಈ ಸರ್ಕಾರದಲ್ಲಿ. ಅಧಿಕಾರಿಗಳು, ಗುತ್ತಿಗೆದಾರರು ಎಲ್ಲರೂ ಬೇಸತ್ತು ಹೋಗಿದ್ದಾರೆ.